ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವ್ರು 3,000 ಕೊಟ್ಟಾರ. ಮುಸಲ್ಮಾನರು ಅವರೇ ಜಾತಿ ಅವ್ನು ನಿಂತಾನಂತ ಅವನಿಗೆ 2,000 ಕೊಟ್ಟಾರ ಜಾತಿ. ಹಿಂಗೆ ಓಟ್ ಹಂಚಿ ರೊಕ್ಕ ಹಂಚಿ ಅವರು ಆಚೆ ಬಂದಿರ್ಬೋದು. ನಾ ಬರೀ ಚಿಕ್ಕಾಂಗ್ ಒಂದೇ ಉದಾಹರಣೆ. ಆದ್ರೆ ಬೊಮ್ಮಾಯಿಯಲ್ಲಿ ಮಾಡಿದ ಕೆಲಸ ನಾನು ಸ್ವತಃ 3 ದಿವಸ ನೋಡೀನಿ. ಬಹುಶಃ ದುರ್ದೈವ ಬೊಮ್ಮಾಯಿ ಅವ್ರನ್ನ ಸೋಲಿಸಬಾರ್ದು ಜನ. ಎಲ್ಲ ಹೊಲಗಳಿಗೆ ಕೆರೆ ತುಂಬ್ಯಾರ, ಎಲ್ಲ ಊರಿಗೆ ರೋಡ್ ಮಾಡ್ಯಾರ, ಸುಮಾರು 13,000 ಮನಿ ಮಾಡ್ಯಾರ. ದುರ್ದೈವ ಜನ ಮತದಾರರು ಒಮ್ಮೊಮ್ಮೆ ಏನೇನೋ ತಪ್ಪು ನಿರ್ಣಯ ತಗೋತಾರ. ಆದ್ರೆ ಈಗ 3 ಉಪಚುನಾವಣೆ ನಾವು ಗೆದ್ದೀವಿ ಅಂತ ಹೇಳಿ ಮುಂದಿನ ಕಾಂಗ್ರೆಸ್ ಬರ್ತೈತೆ ಅನ್ನೋಂಥ ಮೂರ್ಖರೇ ಯಾರು ಅಲ್ಲ. ಹೆಂಗ ಮಹಾರಾಷ್ಟ್ರದ ಕಿತ್ಕೊಂಡು ಹೋಗೈತಲ್ಲ, ಇವರೆಲ್ಲಾ ಪಾರ್ಟಿಗಳು ಕೂಡಿ ಕರ್ನಾಟಕದಾಗ ಹೀನಾಯವಾಗಿ ಮುಂದಿನ ವಿಧಾನಸಭೆದೊಳಗೆ ಕಾಂಗ್ರೆಸ್ ಸೋಲ್ತದ.
ಸರ್, ಈಗ ಇನ್ನೊಂದು ಅಸಮಾಧಾನ ಇರೋದು
bjp ಪ್ರಧಾನ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ ಸರ್, ಅಲ್ಲಿ ಏನೋ ತಮ್ಮ ವಿರುದ್ಧ ಏನೋ ದೂರು ಕೊಡ್ತಾರೆ ಕೋರ್ ಕಮಿಟಿ ಎಲ್ಲ ಸೇರಿ.
ಕೊಡ್ಲಿ, ನಾ ಹೇಳಿನ ಸ್ವಾಗತ ಮಾಡಿ ನಿನ್ನೆ, ಅವ್ರು ದೂರು ಕೊಡ್ಲಿ. ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಇದ್ರು ಅದ್ರ ದೂರು ಕೊಡ್ಲಿ. ಸಿದ್ದರಾಮಯ್ಯ ಮತ್ತು DK Shivakumar ರಾತ್ರಿ ಮನೆಗೆ ಹೋಗಿ ಕೈಕಾಲು ಹಿಡಿದು ಏನೋ ಕೆಲಸ ಮಾಡಿದ್ರು ಅದು ದೂರು ಕೊಡ್ಲಿ. ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರ ಯಾವಾಗ ನಾವು ಹೋರಾಟ ಮಾಡಕತ್ತೀವಿ ವಿಧಾನಸಭೆದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ DK Shivakumar ಕಡೆ 20 ಪತ್ರ ಸಹಿ ಮಾಡ್ಕೊಳ್ತಾರೆ ನಮ್ಮ ಮುಂದೆ. ನನ್ನ ಬಳಿ ವಿಡಿಯೋ ಇದೆ, ನನ್ನ ಬಗ್ಗೆ ಹೇಳ್ತಾನೆ ನಾವು BC Patil, ನಾವು ಕಾಂಗ್ರೆಸ್ ಒಳಗೆ ಕೂಡಿ ಅಂತೇಳಿ. ಅಂತ ಹಲಕೆ ಕೆಲಸ ನಾವು ಮಾಡುವುದಿಲ್ಲ, ಪಕ್ಷಕ್ಕೆ ದ್ರೋಹ ಮಾಡುವುದಿಲ್ಲ.
ಸರ್, ನೀವು ಪ್ರಧಾನ ಕಾರ್ಯದರ್ಶಿ
ಯಡಿಯೂರಪ್ಪನವ್ರ ಭಾಷೆಯಲ್ಲಿ ನೋಡೋಣ, ತಾಯಿಗೆ ನಾವು ದ್ರೋಹ ಮಾಡೋರಲ್ಲ.
ಅವತ್ತ ಪ್ರಧಾನ ಕಾರ್ಯದರ್ಶಿ ಬಂದಾಗ ಈ ವಿಚಾರಣೆ ಬಿಚ್ಚಿಡ್ತಾರೆ
ನೋಡ್ರಿ, ನೀವು ಒಂದ್ ಮಾತು ಹೇಳ, ಅಲ್ಲಿಗೆ ಅವ್ರು ಬರ್ಲಿ, ಬಹಳ ಒಳ್ಳೇದಾಯ್ತು. ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬರ್ತು ಬಿಡ್ರಿ ಅಂತ. ನಾಳೆ ಬರ್ದಿಲ್ಲ ಸರ್. ನಮ್ಮ ಟೀಮ್ ಇದೆ, ನಾವು ಟೀಮ್ ಮಾಡಿದ್ವಿ ಭ್ರಷ್ಟಾಚಾರದ ವಿರುದ್ಧ, ವಂಶವಾದದ ವಿರುದ್ಧ, ವಕ್ಫ್ ವಿರುದ್ಧ ಹೋರಾಟ ಮಾಡಕತ್ತೀವಿ.
ಸರ್, ಸ್ವಲ್ಪ
ಇಡೀ ಟೀಮ್ ನಾವು ದಿಲ್ಲಿ ಕರ್ಸಿ ನಾವು ಹೇಳ್ತೀವಿ ಏನ್ ನಡೆದೈತೆ ಕರ್ನಾಟಕ. ನಾನು ಯತ್ನಾಳ ಒಬ್ರು ಕರೆದು ಸಮಾಧಾನ ಮಾಡಿ ನಾನು ಏನೋ ಬೆದರಿಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರೋದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ. ನಾ ಇಲ್ಲಿವರೆಗೆ ಮಾತಾಡಿದ್ರು ಒಂದು ಶಬ್ದನೂ ವಾಪಸ್ ತಗೋದಿಲ್ಲ.
ಸರ್, ಈಗ ರಾಷ್ಟ್ರೀಯ ಅಧ್ಯಕ್ಷರ ಡಿಸೆಂಬರ್ ಅಲ್ಲಿ ಬದಲಾಗುವ ಸಾಧ್ಯತೆ ಇದೆ ಅನ್ನೋದು, ಅದು ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗುತ್ತೆ, ಹೇಗೆ ಸರ್? ಬೇರೆ ಬೇರೆ ಏನಾಗುತ್ತೆ?
ಆಗ್ಬೇಕು. ರಾಷ್ಟ್ರೀಯ ಅಧ್ಯಕ್ಷರು ಬದಲಾವಣೆ ಆಗ್ತಾರಂದ್ರೆ ಅವರ ಜೊತೆ ಅವ್ರ ತಂಡ ಎಲ್ಲ ಹೋಗ್ಬೇಕು. ಒಬ್ಬ ಒಳ್ಳೆಯ ರಾಷ್ಟ್ರೀಯ ಪ್ರಾಮಾಣಿಕ, ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೆ ಇರುವಂತ ರಾಷ್ಟ್ರೀಯ ಅಧ್ಯಕ್ಷರಾಗಲಿ ಅಂತ ನಾವು ಕೇಂದ್ರ ಪ್ರಧಾನಮಂತ್ರಿಗೆ ನಾ ಇಷ್ಟ ಹೇಳ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನ ಯಾವುದೇ ರಾಜ್ಯದಲ್ಲಿ ಕಿತ್ತೊಗಿಬೇಕು. ಅಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ಬರ್ತದೆ.
ಸರ್, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಬೇಕು ಸರ್, 3 ಕ್ಷೇತ್ರದಲ್ಲಿ ಸೋತು bjp.
ಅವ್ರು ಆತ್ಮಹತ್ಯೆ ಬಿಟ್ಟಿದ್ರಿ, ನಮ್ಗೇನ್ ಮಾಡೋದು?
ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ನಿರ್ಣಯ ಮಾಡ್ಬೇಕು. ನಾ ಯಾಕೆ ಹೇಳಕ್ ಹೋಗ್ಲಿ ರಾಜೀನಾಮೆ ಕೊಡೋದು? ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡೋದು. ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡ್ಬೇಕು.
ಅಲ್ಲ ಸರ್, ಈಗ ಆಲ್ಟರ್ನೇಟಿವ್ ದಾರಿ ಏನು ಸರ್ ಈಗ?
ಆಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರೂ ಕುಂತು ಕೇಳಬೇಕು, ಎಲ್ಲರ ಅಭಿಪ್ರಾಯ ತಗೋಬೇಕು. ಯಾರನ್ನೋ ಮತ್ತಂದ ನಮ್ಮ ತಲೆ ಮ್ಯಾಗ ಹಾಕಿದ್ರೆ ಎಲ್ಲರೂ ಒಪ್ಕೊಳಕ್ ಆಗುದಿಲ್ಲ. ನಮ್ಮ ಮ್ಯಾಗ ಕ್ರಮ ತಗೋತೀವಿ ಮಾಡಿದ್ರೆ ಅಂದ್ರೆ ಅದಕ್ಕೂ ಅನುಭವ ಇಲ್ಲ. ಏನು ಹೇಳಿಲ್ಲ. You can take decision, you can take action, ಎರಡು ಇದೆ. I don't care.
ಯತ್ನಾಳ್ ಅವ್ರ ಹಿಂದೆ ದೊಡ್ಡ ಶಕ್ತಿ ಇದೆ.
ಇಡೀ ರಾಜ್ಯದ ಜನನೇ ನಾನು ಹೇಳ್ತಾ.
ಕೇಂದ್ರದಿಂದ
ಕೇಂದ್ರದಲ್ಲಿ
ದೊಡ್ಡ
ಕೇಂದ್ರದಾಗ ಐತಿ, ರಾಜ್ಯದಾಗೂ ಜನ ಅದ ನಾನು ಕೂಡ. ಈಗ ಯತ್ನಾಳನ ಕೈ ಮುಟ್ಟೋದು ಅಷ್ಟೇನ ಆಗರಿಲ್ಲ. ನನಗೇನಾರು ಕೈ ಹಚ್ಚದ ಅಂದ್ರೆ ಎತ್ತಲ ಬಂಡವಾಳ ನಮಗ ಕುಟುಂಬದ ಏನೈತೆ ತೆಗಿ ಇವ್ರು ಬಿಡುದಿಲ್ಲ ಅಂತ
ಸರ್, ಈಗ ಪಂಚಮಸಾಲಿ ಹೋರಾಟದಲ್ಲಿ ಕಾಶಪ್ಪನವ್ರು ಅಲ್ಲ, ಅವರು
ನೋಡ್ರಿ. ಅದು ಹೋರಾಟ ಆಗುದೇ. 1ನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ. ಯಾರು ಬರ್ಲಿ ಯಾರು ಬಿಡ್ಲಿ, ನಾವು ಬರೀ ಪಂಚಮಸಾಲಿಗಳಲ್ಲ, ಎರಡು ವಿಧವಾದಂಥದ್ದು. ಅದ್ರಾಗ ಪಂಚಮಸಾಲಿ ಅತ್ತೆಲ್ಲ ಆದಿಬಳಿಗ, ಕೂಡುವ ಜಂಗಮ ಎಲ್ಲ, ಮರಾಠ, ಜೈನು, ಕ್ರಿಶ್ಚಿಯನ್ರು ಎಲ್ಲರೂ ಕೂಡಿ ಕೊಟ್ಟಿದ್ದೆ ಹೋರಾಟ ಮಾಡ್ತೀವಿ. ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತನ OBC ಸೇರಿಸ್ಬೇಕಂತೇಳಿ ನಮ್ಮ ಬೇಡಿಕೆ.
ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಶ್ರೀಗಳ ವಿರುದ್ಧನೇ ಈಗ
ಕಾಶಪ್ಪನವ್ರು ಹೇಳ್ತಾರೆ.
ಮಾತಾಡ್ತಾರೆ ಲಕ್ಷ್ಮೀ ಅಕ್ಕ ಮೊದಲ ಎಷ್ಟು ಜಿಗಿದಾಡ್ತಾರೆ. ಪ್ರಾಣ ಹೋಗ್ಲಿ, ಜೀವ ಹೋಗ್ಲಿ, ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡಿ.